ನಲ್ಲಿ ಪ್ಯಾಕಪ್, ಮತ್ತೆ ಮೈಸೂರಿನಲ್ಲೇ ಶೂಟಿಂಗ್. ಮೈಸೂರಿನಲ್ಲಿ ಮತ್ತೆ ಡೆವಿಲ್ ಶೂಟಿಂಗ್ ಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ಜೈಲಿಂದ ಬಂದಂತ ಬಳಿಕ ಮತ್ತೆ ದರ್ಶನ್ ರವರ ಶೂಟಿಂಗ್ ಈಗ ಪರ್ಮಿಷನ್ ಸಿಕ್ಕಿರುವಂತದ್ದು. ಮೈಸೂರಿನಲ್ಲಿ ಮಾರ್ಚ್ ಹನ್ನೆರಡರಿಂದ ಹದಿನೈದರವರೆಗೆ ಶೂಟಿಂಗ್ ಮಾಡಲಾಗುತ್ತೆ. ಕಾನೂನು ಸುವ್ಯವಸ್ಥೆ ಡಿಸಿಪಿ ಮುತ್ತು ಕಾನೂನು ಸುವ್ಯವಸ್ಥೆ ಡಿಸಿಪಿ ಮುತ್ತುರಾಜ್ ರಿಂದ ಶೂಟಿಂಗ್ಗೆ ಅನುಮತಿಯನ್ನ ನೀಡಲಾಗಿದೆ. ಸರ್ಕಾರಿ ಅತಿಥಿ ಗೃಹದಲ್ಲಿ ಡೆವಿಲ್ ಚಿತ್ರವನ್ನ ಶೂಟಿಂಗ್ ಗೃಹದಲ್ಲಿ ಡೆವಿಲ್ ಚಿತ್ರವನ್ನ ಶೂಟಿಂಗ್ ಅನ್ನ ಮಾಡಲಾಗುತ್ತೆ. ಏನು ನಟ ದರ್ಶನ್ ಅವರು ರೇಣುಕಾ ಸ್ವಾಮಿಯ ಕೊಲೆ ಕೇಸ್ನಲ್ಲಿ ಜೈಲ್ಗೆ ಹೋದಂತ ಬಳಿಕ ಇವ್ರಿಗೆ ಯಾವ್ಯಾವ ಸಿನಿಮಾಗಳು ಬುಕ್ ಆಗಿತ್ತು, ಅದೆಲ್ಲ ಸಿನಿಮಾಗಳು ನಿಂತೋಗಿತ್ತು. ಆದ್ರೆ ಭಾರಿ ಹೈಪ್ ನಲ್ಲಿದ್ದಂತ ಸಿನಿಮಾ ಕಾಟೇರ ಆದಂತ ನಂತರ ಡೆವಿಲ್, ಅದನ್ನ ಮಿಲನಾ ಪ್ರಕಾಶ್ ಅವರು ಡೈರೆಕ್ಷನ್ ಕೂಡ ಮಾಡ್ತಾ ಇದ್ರು. ಆ ಸಿನಿಮಾ ನಿಂತೋಗಿತ್ತು. ಅದಾದ ನಂತರ ಜೈಲ್ಗೂ ಕೂಡ ಡೈರೆಕ್ಟರ್ ಹೋಗಿ ಭೇಟಿಯನ್ನ ಮಾಡಿದ್ರು, ಪ್ರೊಡ್ಯೂಸರ್ ಕೂಡ ಭೇಟಿ ಮಾಡಿದ್ರು. ಬಂದ ಬಂದ ತಕ್ಷಣ ದರ್ಶನ್ ರವರ ಅಭಿಮಾನಿಗಳು ಕೇಳ್ತಾ ಇದ್ದಿದ್ದು, ಡೆವಿಲ್ ಚಿತ್ರ ಯಾವಾಗ ಶುರು ಮಾಡ್ತೀರಾ, ಡೆವಿಲ್ ಚಿತ್ರ ಕಂಟಿನ್ಯೂ ಏನಾದ್ರು ಮಾಡ್ತೀರಾ, ಏನ್ ಕತೆ ಅಂತ. ಆದ್ರೆ ಈಗ ಇದೊಂದು ರೀತಿಲಿ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮೈಸೂರಿನಿಂದಾನೇ ಆ ಡೆವಿಲ್ ಚಿತ್ರದ ಶೂಟಿಂಗ್ ನಿಂತೋಗಿತ್ತು. ಈಗ ಮೈಸೂರಿನಲ್ಲೇ ಮತ್ತೆ ಶುರು ಆಗ್ತಾ ಇದೆ. ಮೈಸೂರಿಂದಾನೇ ಪ್ಯಾಕಪ್ ಆಗಿತ್ತು, ಈಗ ಮೈಸೂರಿನಲ್ಲೇ ಓಪನ್ ಆಗಿತ್ತು, ಈಗ ಮೈಸೂರಿನಲ್ಲೇ ಓಪನ್ ಆಗ್ತಾ ಇದೆ ಡೆವಿಲ್ ಚಿತ್ರದ ಶೂಟಿಂಗ್. ಇದೊಂದು ರೀತಿಲಿ ದರ್ಶನ್ ರವರ ಅಭಿಮಾನಿಗಳಿಗೆ ಸಂತಸದ ವಿಷಯ. ಯಾಕಂದ್ರೆ ಸಂತಸದ ವಿಷಯ ಯಾಕಂದ್ರೆ ಡೆವಿಲ್ ಚಿತ್ರಕ್ಕಾಗಿ ಅವರೆಲ್ಲ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಎಲ್ಲರೂ ಕೂಡ ಆ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡೋದಕ್ಕೆ ಈಗ ಡೆವಿಲ್ ಚಿತ್ರದ ಶೂಟಿಂಗ್ ಮತ್ತೆ ಆರಂಭ ಆಗಿದೆ.